ಆಳಂದ್ ತಾಲೂಕಿನಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಸಂಬಂಧಪಟ್ಟ ಹಾಗೆ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಬಿಆರ್ ಪಾಟೀಲ್ ಅವರು ನಾಲ್ಕು ನೂರ ಅರವತ್ತೈದು ಬಾವಿಗಳನ್ನು ಮಂಜೂರು ಮಾಡಿದ್ದಾರೆ ಅವುಗಳಲ್ಲಿ ನೂರ ಎಂಬತ್ತೇಳು ಬಾವಿಗಳನ್ನು ಈಗಾಗಲೇ ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಪ್ಪತ್ತು ಬಾವಿಗಳನ್ನು ಸಂಪೂರ್ಣ ಕಾಮಗಾರಿಗಳಲ್ಲಿ ಮುಗಿದಿವೆ ಅನೇಕ ಕಡೆ ಅನೇಕ ಗ್ರಾಮ ಪಂಚಾಯತಿ ಎನ್ಎಂಆರ್ ತೆಗೆದು ಜೀರೋ ಮಾಡಿದ ಉದಾಹರಣೆಗಳು ಬೇಕಾದಷ್ಟಿವೆ ಆಳಂದ್ ತಾಲೂಕಿನ ರೈತಾಪಿ ವರ್ಗದ ಜನ ಯಾವುದು ಕೆರೆಗಳಿಲ್ಲ ಕಾಲು ಮುಖಾಂತರ ನೀರು ಹರಿಸತಕ್ಕಂಥದ್ದಿಲ್ಲ ಇಂಥ ಸಂದರ್ಭದಲ್ಲಿ ಬಿ ಆರ್ ಪಟೇಲ್ ಒಂದು ದೂರದರ್ಶಿ ಇಟ್ಕೊಂಡು ಸಿರ್ಪುರ್ ಮಾದರಿ ಆಗಬೇಕು ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಬಾವಿಗಳಾಗಬೇಕು ಅಂತೇಳಿ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಆಗದಿರತಕ್ಕಂಥ ಕೆಲಸವನ್ನು ಇವತ್ತು ಬಿ ಆರ್ ಪಾಟೀಲ್ರು ರೈತರಿಗೆ ಅನುಕೂಲವಾದ ನಿಟ್ಟಿನಲ್ಲಿ ಬಾವಿಗಳನ್ನು ಮಂಜೂರು ಮಾಡಿದ್ದಾರೆ ಶುಭಾಶಯ ಗುತ್ತಿದಾರರು ಈಗಾಗಲೇ ಬಾವಿಗಳ ಕಾಮಗಾರಿ ಲೇಬರ್ ಮುಖಾಂತರ ಆಗಬೇಕು ಮಷಿನ್ ಹಚ್ಚಿ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಅದು ಸತ್ಯಕ್ಕೆ ಸುಳ್ಳಿದೆ ಈ ಎನ್ ಆರ್ ಜಿ ಸಂಬಂಧಪಟ್ಟ ಹಾಗೆ ಲೇಬರ್ ಮುಖಾಂತರ ಕಾಮಗಾರಿನ ಆಗಬೇಕು ಇಲ್ಲ ಅಂತ ನಾವು ಅನ್ನೋದಿಲ್ಲ ಆದರೆ ಬಾವಿ ಕೆಲಸದ ಡೀಪ್ ಇರ್ತದಲ್ಲ ಕಲ್ಲುಗಳ ಕಲ್ಲು ತಾವು ಜಾಗ ಪರಿಪುರ್ ತರಿಸಿ ನೋಡಲ್ಲ ಮಾಜಿ ಶಾಸಕರು ಬೇಕಿದ್ರೆ ಆಗುವುದಿಲ್ಲ ಮೂರು ಅಥವಾ ನಾಲ್ಕು ಫೀಟ್ ಮಾತ್ರ ಆಗ್ತದೆ ಹೊರತಾಗಿ ಐವತ್ತು ಫೀಟು ಅರವತ್ತು ಫಿಟು ಬಾವಿ ತಕ್ಕೊರಿತಕ್ಕಂಥ ಕೆಲಸ ಯಾವ ಲೇಬರಿಂದ ಕೂಡ ಆಗೋದಿಲ್ಲ ಹೀಗಾಗಿ ಕಾನೂನದಲ್ಲಿ ಸಡಿಲಗೊಳಿಸಿ ಈಗಾಗಲೇ ಮಾಡಿರ್ತಕ್ಕಂಥ ಬಾವಿಗಳ ಬಿಲ್ಲನ್ನು ತಾವು ತತ್ಕ್ಷಣವೇ ಬಿಡುಗಡೆ ಮಾಡಬೇಕನ್ನೋದು ಇಡೀ ನಾಲ್ಕುನೂರ ಅರವತ್ತೈದರ ರೈತರ ಪರವಾಗಿ ಇವತ್ತು ನಾನು ಸರ್ಕಾರಕ್ಕೆ ಅಪೀಲ್ ಮಾಡ್ತಾಯಿದ್ದೇನೆ ಅದಲ್ಲದೆ ನಾಲ್ಕುನೂರ ಅರವತ್ತೈದು ಬಾವಿಗಳನ್ನು ಮಂಜೂರಾದ ಮಂಜೂರಾದ ಪೈಕಿ ಎಲ್ಲ ಜಾತಿ ಜನಾಂಗಕ್ಕೆ ಸಂಬಂಧಪಟ್ಟ ಹಾಗೆ ಬಾವಿಗಳಿದೆ ಅದು ಒಂದು ಜಾತಿ ಸಂಬಂಧಪಟ್ಟ ಹಾಗೆ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ಬಿಆರ್ ಪಟಲು ಆ ಕೆಲಸದಲ್ಲಿ ಯಾವ ಪಕ್ಷಪಾತ ಇಲ್ಲದೆ ನಿಷ್ಪಕ್ಷಪಾತವಾಗಿ ಆ ಲಿಸ್ಟನ್ನು ಮಂಜೂರು ಮಾಡಿರೋದ್ರಲ್ಲಿ ತಾವು ಮುಂದಾಗಿದ್ದಾರೆ ಇದು ಮುಂಬರುವ ದಿನದಲ್ಲಿ ರೈತರ ಅನುಕೂಲ ಆಗಬೇಕು ಸಮೃದ್ಧ ಜೀವನವನ್ನು ನಡೆಸಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತು ಬಾವಿ ಬಹಳ ಅವಶ್ಯಕತೆ ಇದೆ ತಾವೆಲ್ಲ ಯಾವುದೂ ಇದರಲ್ಲಿ ಹಿಂದೆ ನೋಡದೆ ಸರ್ಕಾರ ತತ್ತಕ್ಷಣ ಎಲ್ಲ ಪೀಡಿಗಳಿಗೆ ಇವುಗಳಿಗೆ ಆರ್ಡರ್ ಮಾಡಿ ಅದನ್ನು ಬಾವಿಗಳ ಬಿಲ್ಲನ್ನು ಉಳೇಬೇಕಂತ ಹೇಳಿ ನಾನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಹಳಂತ ತಾಲೂಕಿನ ಮಾದನಿಪುರ ಬ್ಲಾಕ್ ಕಾಂಗ್ರೆಸ್ ಪರಿಷಾತಿಯ ವಿಭಾಗದ ಅಧ್ಯಕ್ಷನಾಗಿ ನಾನು ಸರ್ಕಾರಕ್ಕೆ ಅಪೀಲ್ ಮಾಡ್ತೇನೆ ಮಾಡ್ತಾ ಇದ್ದಾರೆ ಹೌದು ಆರೋಪ ಮಾಡ್ತಾ ಇದ್ದಾರೆ ಅವ್ರ ಬಾವಿಗಳನ್ನ ಮಿಷನ್ ಹೆಚ್ಚಿ ಮಾಡಿದ್ದಾರೆ ಆರೋಪ ಮಾಡಿದ್ದಾರೆ ಆದ್ರೆ ಡೀಪ್ ಹೋಗ್ತಾ ಇಲ್ಲ ಲೇಬರ್ ಮುಖಾಂತರ ಆಗ್ತಾ ಇಲ್ಲ ಕೆಲಸ ಸತ್ಯ ಹೇಳ್ಬೇಕಂದ್ರೆ ಲೇಬರ್ ಮುಖಾಂತರ ಮಾಡಿವನು ಎಷ್ಟಾಗುತ್ತಾ ಅಷ್ಟು ಮಾಡಿವಿ ಐವತ್ತು ಫೀಟ್ವರೆಗೂ ಬಾವಿಗಳನ್ನ ಲೇಬರ್ ಮುಖಾಂತರ ಮಾಡೋ ಸಾಧ್ಯ ಅದನ್ನ ಹೇಳಿರ್ತಾವೆ ಅದನ್ನು ಬಾವಿಗಳನ್ನು ಬಿಡಬೇಕು ಅವು ಮಂಜೂರು ಮಾಡಬೇಕು ಮಂಜೂರು ಮಾಡಿದ ಬಾವಿಗಳನ್ನ ಎಷ್ಟು ಕೆಲಸಗಳಾಗಿವೆ ಆ ಕೆಲಸ ಕೆಲಸಗಳಿಗೆ ಬಿಲ್ ಕೊಡಬೇಕು ಯಾವ ಹೊಡೆದಿಲ್ಲ ಅದು ಕೊಡು ಅಂತ ಹೇಳಿದಿಲ್ಲ ನಾವು ಎಪ್ಪತ್ತು ಬಾವಿಗಳನ್ನು ಸಂಪೂರ್ಣ ಕಾಮಗಾರಿ ಮುಗಿದಿದೆ ಒಂದು ಕೂಡ ಕೆಲವು ಬಾವಿಗಳನ್ನು ಇನ್ನೂ ಅರ್ಧ ಆಗಿವೆ ಇನ್ನೂ ಮಾಡಬೇಕಾಗ್ಯದ ಈ ಬಿಲ್ ಆಗಲಾರದೆ ನೋಡಿ ಜನರು ಭಯಭೀತರಾಗಿ ಬಿಲ್ಲೇ ಆಗ್ತಾ ಇಲ್ಲ ಹ್ಯಾಂಗೆ ಬಾವಿ ಅಂತೇಳಿ ಎಷ್ಟೋ ಜನ ಇವತ್ತು ಪರಿಸ್ಥಿತಿ ಇದ್ದಾರೆ ರೈತರು ಅದು ಆಗಬಾರದು ಸಾರ್ವಜನಿಕ ಜೀವನದಲ್ಲಿ ಮಾಜಿ ಶಾಸಕರು ಸುಭಾಷ್ ಗುಪ್ತಾರೆ ವಿರೋಧ ಮಾಡಬೇಕು ಇಲ್ಲ ಅನ್ನೋದ್ರೆ ಡೆಮಾಕ್ರೆಸಿ ವ್ಯವಸ್ಥೆಯಲ್ಲಿ ಪರಾಮತಿ ವಿರೋಧ ಇರ್ತದೆ ಇಲ್ಲ ಅನ್ನೋದಿಲ್ಲ ಆದರೆ ವೈಯಕ್ತಿಕ ಕಾಮಗಾರಿಗಳು ಬಂದಾಗ ಯಾರಿಗೊಬ್ಬ ರೈತನೇ ಅನುಕೂಲ ಆಗ್ತಂದ್ರೆ ಅಂಥ ಸಂದರ್ಭದಲ್ಲಿ ವಿರೋಧ ಮಾಡಬಾರ್ದು ಅನ್ನೋದು ನನ್ನೊಂದು